ಹಾಯ್ ಎಲ್ಲರಿಗೂ, ನಾನಿವತ್ತು ಮಜ್ಜಿಗೆ ಸೊಪ್ಪು ಅಂತಲೇ ಕರೆಯಲ್ಪಡುವ ಲೆಮನ್ ಗ್ರಾಸ್ ಮತ್ತು ಬಿರಿಯಾನಿ ಎಲೆಗಳು ಅದು ಎರಡು ಹೇಗೆ ವಿಭಿನ್ನ ಎಂಬ ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಈ ವಿಡಿಯೋದ ಮೂಲಕ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಹಾಗಾಗಿ ಈ ವಿಷಯ ನಿಮಗೂ ಗೊತ್ತಾಗಬೇಕು ಅಂತಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹುಲ್ಲಿನಂತೆ ಗೋಚರಿಸುತ್ತಿರುವಂತಹ ಈ ಗಿಡಕ್ಕೆ ನಾವು ನಿಂಬೆ ಹುಲ್ಲು ಅಂತ ಕರಿತೇವೆ, ಅಂದರೆ ಮಜ್ಜಿಗೆ ಸೊಪ್ಪು ಅಂತಲೂ ಕರಿತೇವೆ, ಇಂಗ್ಲೀಷ್ನಲ್ಲಿ ಲೆಮನ್ ಗ್ರಾಸ್ ಅಂತಲೂ ಕರಿತೇವೆ. ಫೀವರ್ ಗ್ರಾಸ್, ಜಿಂಜರ್ ಗ್ರಾಸ್ ಮತ್ತು ಸಿಟ್ರೋನೆಲಾ ಎಂಬ ಅನೇಕ ಹೆಸರುಗಳಿದೆ. ಇದರ ಸೈಂಟಿಫಿಕ್ ನೇಮ್ ಸಿಂಬೋಪೋಗನ್ ಸಿಟ್ರೋಟಸ್. ದರ್ಬೆ ಜಾತಿಯ ಸಸ್ಯ ಇದಾಗಿದ್ದು ಸ್ವಲ್ಪ ನೀರಿದ್ದ ಕಡೆ ಕೂಡ ನಟ್ಟರೆ ಹುಲುಸಾಗಿ ಬೆಳೆಯುವಂತಹ ಗಿಡ. ಲೆಮನ್ ಗ್ರಾಸ್ ನಿಂಬೆಹಣ್ಣುಗಳನ್ನು ನೆನಪಿಸುವಂತಹ ಒಂದು ವಿಶಿಷ್ಟವಾದ ಸಿಟ್ರಸ್ ಪರಿಮಳವನ್ನು ಹೊಂದಿರ್ತದೆ. ಬಿರಿಯಾನಿ ಎಲೆಗಳು ಮತ್ತು ಲೆಮನ್ ಗ್ರಾಸ್ ಎರಡನ್ನೂ ಏಷ್ಯಾದ ಅಡುಗೆಗಳಲ್ಲಿ ಬಳಸಲಾಗ್ತದೆ. ಲೆಮನ್ ಗ್ರಾಸಿನ ಬಲವಾದ ಸುವಾಸನೆಯ ಗುಣದಿಂದ ಚಹಾ ಮತ್ತು ಖಾರದ ಭಕ್ಷ್ಯಗಳಲ್ಲಿ ಹೆಚ್ಚಾಗಿ ಬಳಸಲಾಗ್ತದೆ. ಪ್ರಮುಖ ವ್ಯತ್ಯಾಸ ಅಂತ ಹೇಳಿದರೆ ಅದರ ಸುವಾಸನೆ. ಲೆಮನ್ ಗ್ರಾಸ್ ಬಲವಾದ ಸಿಟ್ರಸ್ ನಿಂಬೆ ಹಣ್ಣಿನ ರುಚಿಯನ್ನು ಹೊಂದಿರ್ತದೆ. ಲೆಮನ್ ಗ್ರಾಸ್ನ ಆ ಎಲೆಗಳು ಉದ್ದವಾಗಿದ್ದು ಅಗಲ ಕಡಿಮೆ, ಅಂದರೆ ಕಿರಿದಾಗಿ ಹುಲ್ಲುಗಳು ಬ್ಲೇಡ್ಗಳನ್ನು ಹೊಂದಿರ್ತದೆ. ಲೆಮನ್ ಗ್ರಾಸಿಂದ ನಮಗೆ ಶುಂಠಿಯ ಪರಿಮಳವನ್ನು ಗ್ರಹಿಸ್ಬೋದು. ಹಾಗಾಗಿ ಇದಕ್ಕೆ ಜಿಂಜರ್ ಗ್ರಾಸ್ ಅಂತಲೂ ಕರಿತೇವೆ. ಸಿಟ್ರಸ್ ಪರಿಮಳವನ್ನು ಹೊಂದಿರುವಂತಹ ಈ ಲೆಮನ್ ಗ್ರಾಸನ್ನು ಅಡುಗೆಯಲ್ಲಿ ಬಳಸಿದಾಗ ಹೆಚ್ಚು ನಿಂಬೆ ಮತ್ತು ರಿಫ್ರೆಶ್ ರುಚಿಯನ್ನು ನೀಡ್ತದೆ. ಬಿರಿಯಾನಿ ಎಲೆಗೆ ಹೋಲಿಸಿದರೆ ಲೆಮನ್ ಗ್ರಾಸ್ ಅತಿಯಾಗಿ ಹಗುರವಾಗಿರ್ತದೆ. ಹಾಗೆಯೇ ಮೈಗೆ ಚುಚ್ಚುವಂತಹ ಬ್ಲೇಡ್ಗಳ ರಚನೆಯಿಂದ ಮಾರ್ಪಾಡಾಗಿದೆ. ಲೆಮನ್ ಗ್ರಾಸ್ ಒಂದು ರೀತಿಯ ಹುಲ್ಲು. ಅದನ್ನು ಸಂಪೂರ್ಣವಾಗಿ ಕತ್ತರಿಸಿ ಯೂಸ್ ಮಾಡ್ಬೋದು ಅಥವಾ ಭಕ್ಷ್ಯಗಳನ್ನು ಅವಲಂಬಿಸಿ ಪೇಸ್ಟ್ ಆಗಿ ಕೂಡ ಬಳಸ್ಬೋದು. ಮೂರರಿಂದ ನಾಲ್ಕು ಅಡಿ ಉದ್ದಕ್ಕೆ ಬೆಳೆಯುವಂತಹ ಈ ಗಿಡ ಅನೇಕ ಪೋಷಕಾಂಶಗಳನ್ನು ಒಳಗೊಂಡಿದೆ. ಅದರಲ್ಲಿರುವಂತಹ ನ್ಯೂಟ್ರಿಷನಲ್ ವ್ಯಾಲ್ಯೂ ಎಂತ ಅಂತಂದರೆ ವಿಟಮಿನ್ಸ್, ಮಿನರಲ್ಸ್, ಎಲೆಕ್ಟ್ರೋಲೈಟ್ಸ್ ಮತ್ತು ಡಯಟರಿ ಫೈಬರ್ಸನ್ನು ಕೂಡ ಅದು ಒಳಗೊಂಡಿದೆ. ಮುಖ್ಯವಾಗಿ ಅದು ಆ್ಯಂಟಿ ಆಕ್ಸಿಡೆಂಟ್ ಗುಣವನ್ನು ಹೊಂದಿದೆ. ನಮ್ಮ ಬಾಡಿಯಲ್ಲಿ ಫ್ರೀ ರ್ಯಾಡಿಕಲ್ಸ್ ಜನ್ರೇಟ್ ಆಗದ ಹಾಗೆ ನಮ್ಮ ದೇಹವನ್ನು ಕಾಪಾಡ್ತದೆ. ಸುಗಂಧ ದ್ರವ್ಯ, ಸುಗಂಧ ತೈಲದಲ್ಲಿ ಈ ಎಲೆಗಳ ಬಳಕೆ ಉಂಟು. ಅನೇಕ ಆರೋಗ್ಯಕರ ಉಪಯೋಗಗಳಿರುವಂತಹ ಈ ಎಲೆಯ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮಾಹಿತಿಯನ್ನು ಕೊಡ್ತೇನೆ. ಈ ಎಲೆಗಳಿಗೆ ನಾವು ಬಿರಿಯಾನಿ ಎಲೆ, ಪಾಂಡನ್ ಲೀವ್ಸ್, ಬಾಸ್ಮತಿ ಲೀವ್ಸ್ ಅಂತಲೂ ಕರಿತೇವೆ. ಕನ್ನಡದಲ್ಲಿ ಗಂಧಸಾಲೆ ಎಂದು ಕರೆಯುವಂಥ ಈ ಎಲೆಗಳು ಹಸಿರು ಬಣ್ಣದಿಂದ ಕೂಡಿರ್ತದೆ. ಲೆಮನ್ ಗ್ರಾಸಿಗೆ ನಾವು ಕಂಪೇರ್ ಮಾಡಿದರೆ ಈ ಎಲೆಗಳು ಲೆಮನ್ ಗ್ರಾಸಿಗಿಂತ ಉದ್ದದಲ್ಲಿ ಕಡಿಮೆ ಇರ್ತದೆ. ಬಿರಿಯಾನಿ ಎಲೆಯ ಸುವಾಸನೆಯನ್ನು ಗ್ರಹಿಸಿದಾಗ ಹೆಚ್ಚು ಹೂವಿನ ಪರಿಮಳದೊಂದಿಗೆ ಸಾಧಾರಣ ಬಾಸ್ಮತಿ ಅಕ್ಕಿಯ ಪರಿಮಳವನ್ನು ಹೋಲ್ತದೆ. ಪಾಂಡನ್ ಎಲೆಗಳು ಮತ್ತು ಲೆಮನ್ ಗ್ರಾಸ್ ಎರಡನ್ನು ಕೂಡ ಪಾಟಲ್ಲಿ ಕೂಡ ನಾವು ಬೆಳಿಬೋದು, ನೆಲದಲ್ಲೂ ಬೆಳೀತದೆ. ನೀರನ್ನು ಹಾಕಿ ಬೆಳೆಸಿದರೆ ಸೊಂಪಾಗಿ ಬೆಳೀತದೆ. ಪಾಂಡನ್ ಎಲೆಗಳನ್ನು ವಿಶಿಷ್ಟವಾಗಿ ಸಿಹಿ ತಿಂಡಿಗಳು ಮತ್ತು ಖಾರದ ಭಕ್ಷ್ಯಗಳಲ್ಲಿ ಬಳಸಲಾಗ್ತದೆ. ಅದರಲ್ಲೂ ಬಿರಿಯಾನಿಗೆ ಗಾಢ ಪರಿಮಳವನ್ನು ಕೊಡುವಂತಹ ಎಲೆ ಅಂತ ಹೇಳಿದರೆ ಅದು ಬಿರಿಯಾನಿ ಎಲೆಗಳು.
ಬಿರಿಯಾನಿ ಎಲೆಗಳು ಸೂಕ್ಷ್ಮವಾದ ಸಿಹಿಯಾದ ಹುಲ್ಲಿನ ಪರಿಮಳವನ್ನು ಹೊಂದಿರ್ತದೆ. ಪಾಂಡನ್ ಎಲೆಗಳಿಗೆ ಹೂವಿನ ಸುಗಂಧವಿರುವುದರಿಂದ ಸಾಮಾನ್ಯವಾಗಿ ಅದನ್ನು ಏಷ್ಯನ್ ವೆನಿಲ್ಲಾ ಅಂತ ಕೂಡ ವಿವರಿಸಿದ್ದಾರೆ. ಪಾಂಡನ್ ಎಲೆಗಳು ಉದ್ದವಾಗಿದ್ದು ಚಪ್ಪಟೆಯಾಗಿದ್ದು ಹಾಗೆಯೇ ನೆರಿಗೆಗಳನ್ನು ಹೊಂದಿರ್ತದೆ. ಪಾಂಡನ್ ಎಲೆಗಳನ್ನು ಕೇಕ್, ಕಸ್ಟರ್ಡ್ ಮತ್ತು ಅನ್ನದಂತಹ ಸಿಹಿ ತಿಂಡಿಗಳನ್ನು ಸುವಾಸನೆ ಬರಲಿಕ್ಕೋಸ್ಕರ ಅದನ್ನು ಬಳಸಲಾಗ್ತದೆ. ಬೇ ಲೀಫ್ ಅಂತಲೇ ಕರೆಯಲ್ಪಡುವ ಬಿರಿಯಾನಿ ಎಲೆ ವಿಶಿಷ್ಟವಾದ ಬಿರಿಯಾನಿಯಂತಹ ಭಕ್ಷ್ಯಗಳಿಗೆ ಆಳವನ್ನು ಸೇರಿಸಲು ಬಳಸಲಾಗ್ತದೆ. ಬಿರಿಯಾನಿ ಎಲೆಗಳನ್ನು ಸಾಮಾನ್ಯವಾಗಿ ಅಡುಗೆ ದ್ರವಗಳಿಗೆ ಅವುಗಳ ಪರಿಮಳವನ್ನು ತುಂಬಲು ಸಂಪೂರ್ಣವಾಗಿ ಸೇರಿಸಲಾಗ್ತದೆ. ಹಾಗಾಗಿ ಇವತ್ತಿನ ನನ್ನ ವಿಡಿಯೋದೊಂದಿಗೆ ಲೆಮನ್ ಗ್ರಾಸ್ ಮತ್ತು ಬಿರಿಯಾನಿ ಎಲೆಗಳು ಹೇಗೆ ವಿಭಿನ್ನ ಅಂತ ಹೇಳಿ ನಿಮಗೆ ಗೊತ್ತಾಗಿರ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಈ ವಿಷಯನ ಬೇರೆಯವ್ರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮಜ್ಜಿಗೆ ಸೊಪ್ಪು ಲೆಮನ್ ಗ್ರಾಸ್ನ ಆರೋಗ್ಯಕರ ಲಾಭಗಳ ಬಗ್ಗೆ ವಿಡಿಯೋ ಮಾಡ್ತೇನೆ. Thanks for watching. Bye bye.